ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಶಿರೂರು ಪಟ್ಟಣದಲ್ಲಿರುವಂಥದ್ದು. ಅಡುಗೆ ಸಹಾಯಕರ ವೇತನದ ಹೆಚ್ಚಳದ ಕುರಿತು ಇವತ್ತು ರಾಜ್ಯಾದ್ಯಂತ ಹೋರಾಟಗಳಾಗ್ತವೆ, ಮುಷ್ಕರಗಳಾಗ್ತಾ ಇದ್ದಾವೆ, ಮೆರವಣಿಗೆಗಳಾಗ್ತವೆ. ಸೊ ಅವುಗಳನ್ನೆಲ್ಲ ನೋಡ್ತಾ ಹೋದಾಗ ನಿಜವಾಗಿಯೂ ಅಡುಗೆಯ ಸಹಾಯಕರೇನಿದ್ದಾರೆ ಅಥವಾ ಅಡುಗೆಯ ತಾಯಂದ್ರೇನಿದ್ದಾರೆ ಅವರ ಕಷ್ಟ ಹೇಳ್ತಿರೋದು. ಸೊ ಇವು ನಮ್ಮ ಜೊತೆ ಅವರೇ ಇದ್ದಾರೆ. ಸೊ KTTಯೊಂದಿಗೆ ಮಾತನಾಡ್ತಾರೆ. ಬನ್ನಿ ಒಬ್ಬೊಬ್ಬರನ್ನಾಗಿ ಮಾತನಾಡ್ಸೋಣ. ಮೊದಲು ನಮಸ್ಕಾರ ರೀ ಅಕ್ಕೋರೆ. ಈಗ ಎಷ್ಟು ವರ್ಷಗಳಿಂದ ತಾವು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀರಿ?
ನಮ್ದು ಇದು ಮೂರನೇ ವರ್ಷ ರೀ.
ಮೂರನೇ ವರ್ಷ.
ಹ್ಞೂ ರೀ.
ಎಷ್ಟು ಪೇಮೆಂಟ್ ಕೊಡ್ತಾರೆ?
ನಮಗೆ 3600 ಕೊಡ್ತಾರೆ.
3600. ಈಗ ನಿಮ್ಮ ಸಂಘಗಳೇನಿದೆ ಅಲ್ಲ, ಈಗ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದಾರೆ, ಮೆರವಣಿಗೆಗಳು ಮಾಡ್ತಾ ಇದ್ದಾರೆ, ತಾವೇನಾದರೂ ಭಾಗವಹಿಸಿದ್ರಾ ಹೇಗೆ?
ಹ್ಞೂ ರೀ.
ಎಲ್ಲಿ ಹೋಗಿದ್ರಿ?
ನಾವು bagalkoteಗೆ ಹೋಗಿದ್ದೀವಿ ರೀ.
ಓಕೆ ಓಕೆ. ಏನಂತ ಕರೆ ಕೊಟ್ಟರು, ಏನಂತ ಕರೆದ್ರು ನಿಮ್ಮನ್ನ?
ನಮ್ಮನ್ನು ಏನೂ ಕರೀಲಿಲ್ಲ ರೀ. ಹಿಕ್ಕಟ್ಟು ನಾವು ಸ್ಟ್ರೈಕ್ ಮಾಡಿದ್ದು ರೀ. ಸ್ಟ್ರೈಕ್ ಮಾಡಿಂದ ಬಂದ್ರು ರೀ. DC ಅವ್ರು ಇದ್ದಿದ್ದಿಲ್ಲ ರೀ. ನಮ್ಮ ಅಡುಗೆ ಸಾಹೇಬ್ರು ಬಂದಿದ್ರು ರೀ. ನಮ್ಮ ಇದನ್ನ ಬೇಡಿಕೆಗೆ ನಾನು ಅನುಮತಿ ಮಾಡ್ತೇವೆ ಅಂತ ನಾವು ನೀಡಿದ್ದು ತೊಗೊಂಡ್ರಿ ರೀ.
ಈಗ ಅಕ್ಕರ 3600 ರೂಪಾಯಿ ಕೊಡ್ತಾರಲ್ರಿ, ಸಾಲ್ತೈತೆ ನಿಮ್ಗೆ ಹೆಂಗೆ ಅಂತ?
ಇಲ್ರಿ.
ಇಲ್ಲಿ ಹೇಳ್ರಿ ಹೇಳ್ರಿ.
ಇಲ್ರಿ.
ಈಗ ಮನೇನ 3600 ರೂಪಾಯಿದಲ್ಲಿ ನಡೆಸಬೇಕು ತಾವು, ಯಾಕಂದ್ರೆ ಮುಂಜಾನೆ ಬಂದು ಸಂಜೆ ಹೋಗಬೇಕು. ಹೇಗಿದೆ ಅಂತಕ್ಕಂಥದ್ದು?
ನಾ ಈ ಸಾಲಿ ಒಳಗೆ ಬಂದು 22 ವರ್ಷ ಆತ್ರಿ ಸರ. ನಾವು 22 ವರ್ಷ ಆದರೂ ನಮಗೆ ನೋಡ್ರಿ, ಫಸ್ಟ್ಗೆ 300 ರೂಪಾಯಿ ದುಡ್ದಿರಿ ನಾವು ಇಲ್ಲಿ. 300 ರೂಪಾಯಿಗಿಂದ ಇಷ್ಟು ಪಗಾರ ನಮಗೂ ಮಕ್ಕಳು ಮರಿ ಬಾಳೆ ಅಂತ ಐತ್ರಿ. ಮುಂಜಾನೆ 9 ಗಂಟೆಗೆ ಬಂದು 3 ಗಂಟೆ ತನಕ ಎತ್ತದು ವಜ್ಜೆ ಉರಿ ಬಿಸಿಲ ಬೆಂಕಿ ಒಳಗೆ ಕೆಲಸ ಮಾಡ್ತೀವಿ ನಾವು. ನಾವು ಇಲ್ಲಿ ಮಟ್ಟ ಆದ್ರೂ ಹಂಗೆ ಇಷ್ಟಾಗ ಹೋಗಿ ಎಲ್ಲಿ ಮಟ್ಟ ಹೋಗಿ ಜೀವನ ಸಾಗ್ಸೋಣ್ರಿಪ್ಪ, ನಮಗೂ ಪಗಾರ ಬೇಕಂತ ಮೊನ್ನೆ ಸ್ಟ್ರೈಕಿಗೆ ಹೋಗಿದ್ವಿ ನಾವು. ಮನವಿ ಪತ್ರ DC office ಇದ್ದಿದ್ದಿಲ್ಲ, ಅವರು ವಾಪಸ್ ಬಂದೀವಿ. ನಮಗೂ ಒಂದು ಸ್ವಲ್ಪ ಇನ್ನು ಮುಂದಾರ ನಮಗೂ ಕೊಡೋದು ವ್ಯವಸ್ಥೆ ಮಾಡೋಣ್ರಿ. ನಮಗೆ ಊರಾಗ ಹೋಗೋರು 300 ರೂಪಾಯಿ ದುಡಿಯೋಕೆ ಹೋಗ್ತಾರ. ನಮಗೆ 100 ರೂಪಾಯಿದಾಗ ನಾವು ಎಲ್ಲಿ ಮಟ್ಟ ದುಡಿಬೇಕ್ರಿ ಅಪ್ಪ? ನಾವು ನಮಗೊಂದು ಸ್ವಲ್ಪ ಸಹಾಯ ಮಾಡೋದು ನಾವು ಕೇಳ್ಕೊಳಕತ್ತೀವಿ. ನಮ್ಮ ಹೋರಾಟ ಇದೆ ನೋಡ್ರಿ ನಮಗೆ.
ಓಕೆ ಓಕೆ. ಅಂದರೆ ಈಗ 3600ರಲ್ಲಿ ತಮ್ಮ ಮನೆಯನ್ನೆಲ್ಲ ಸಾಗಿಸ್ಬೇಕು,
ಮನೆ ಸಾಗಿಸ್ಬೇಕು, ಬಾಡಿಗೆ ತುಂಬೇಕು ಮನೆವು, ಮಕ್ಕಳು ಮರಿ ಸಾಲಿ ಕಳ್ಸ್ಕೋಬೇಕು. ಅದ್ರೊಳಗೆ ನಮ್ಗೆ ಹೆಂಗೆ ಜೀವನ ಆಕತಿ ತಿಳಿದು ನೋಡಿ ಬೇಡ ನಾವು ಬೇಡ ಇದು ಏನು ಮಾಡ್ತಾರೆ ಮಾಡ್ರಿ ಅಪ್ಪ ನಮ್ಗೆ ಹೆಂಗೆ.
ಹೇ
ಅದಕ್ಕೆ ನಾವು ಇಷ್ಟು ಬೇಡಿಕೆ ಇಟ್ಟು ನಮಗೂ ತಮ್ಮ ಹೇಗೈತೆ ಪ್ರಕಾರ ನಮಗೆ ಪೇಮೆಂಟ್ ಹಾಕಲ್ರಿ ಅಪ್ಪ ನಮಗೆ. ನಾವು ಎಲ್ಲಿ ಮಟ್ಟ ಇಷ್ಟರ ಮ್ಯಾಗ ಹೋಗ್ಬೇಕು, ನಮಗೆ ಹೆಂಗೆ ಜೀವನ ಸಾಗಿಸ್ಬೇಕ್ರಿಪ್ಪ ನಾವು.
ಈಗ ಶಾಲೆಯಲ್ಲಿ SDMC ಅವರು ಇರ್ತಾರೆ, ಎಲ್ಲರೂ ಇರ್ತಾರೆ, ಅವರ ಸಹಕಾರ ಹೇಗಿದೆ ನಿಮ್ಮ ಜೊತೆ?
ನಮಗೆ ಅವ್ರ ಸಹಕಾರ ಅವ್ರು ನಮ್ಗೆ ಏನೂ ಸರಿ ಏನ್ರಿ, ನಮಗೆ ಕರೆಕ್ಟ್ ಚಲೋ ಅದಾರ ನಮ್ಮ SDM sir. ನಮಗೆ ಅವ್ರಿಂದ ಏನೂ ತೊಂದರೆ ಇಲ್ಲರಿಪ್ಪ. ನಮ್ಮ ಸರ್ ಟೀಚರ್ಲಿಂದ ನಮ್ಗೆ ಏನೂ ತೊಂದರೆ ಇಲ್ಲ ರೀ. ನಮಗೆ ಪೇಮೆಂಟ್ ಅಂದ್ರೆ ನಮಗೆ ನಮ್ಮ ಕೆಲಸ ವಾದ್ಯ ಐತಿ, ನಮಗೆ ಪೇಮೆಂಟ್ ಇಲ್ಲ ಅನ್ನೋದು ಒಂದೇ ನಮಗೆ ಬೇಡಿಕೆ ನಮಗೆ.
ಈಗ ಏನು ಒತ್ತಾಯ ಮಾಡ್ತೀರಿ ಸರ್ಕಾರಕ್ಕೆ?
ನಮ್ಮ ಪೇಮೆಂಟ್ ನಮಗೆ ಕರೆಕ್ಟಾಗಿ ಕೊಡಿ ಅಂತ ಒತ್ತಾಯ ಮಾಡ್ತೀರಿಯಪ್ಪ ನಾವು. ನಮಗೆ ಮತ್ತು ಮನೆಗೇನು ವಯಸ್ಸಾಗಿ ಮನೆಗೆ ಹೋಗಿಂದ ನಮ್ಮ ಜೀವನ ಕೊಡ್ರಿ ಅಂತ ಒತ್ತಾಯ ಮಾಡ್ತೀರಿಯಪ್ಪ ನಾವು.
ಹಿಡಿಗಂಟು
ಹಿಡಿಗಂಟು ನಮ್ಗೆ ಈಡೇರಿಸ್ಬೇಕು ಸರ್.
ಈ ಪೇಮೆಂಟ್ ಒಂದು ಏರ್ಸೋದಷ್ಟೇ ಇದು ರೀ. ಪೇಮೆಂಟ್ ಏರ್ಸ್ಬೇಕ್ರಿ ಸರ. ಹಿಡಿಗಂಟು ಅನ್ನೋದು ಏರ್ಸ್ಯಾರ್ರಿ, ಇನ್ನು ಜಾರಿಗೆ ಮಾಡಿನಂತ ಹೇಳ್ಯಾರಿ, ಇನ್ನೂ ಇದು ಆಗಿಲ್ರಿ ಅದು.
ನಾವು ಇಲ್ಲಿ ಅಂದ್ ಯಾವಾಗ ಅಡಿಗೆ ಬಂದೈತಿ ಯಾವಾಗ ಬಂದಿರಿಯಪ್ಪ. ನಮಗೂ ಅದು ಹಿಡ್ಕೊಂಡಿನ್ಕಿಂತ ನಮಗೂ ಹೆಂಗೆ ಎಲ್ಲರಿಗೆ ಯಾವಾಗ ಯಾವಾಗ ಪೆನ್ಷನ್ ಇತ್ತು ಹಂಗೆ ನಮಗೂ ಒಂದು ಮಾಡ್ಕೊಡುವಂಥ ಜೀವನ ಕೇಳ್ಕೊತೀವಿ ನೋಡ್ರಿಯಪ್ಪ ನಾವು. ನಾವು ಬೇಡ್ಕೊಳ್ತಿದ್ದ ಗೌರ್ಮೆಂಟ್ ಸರ್ಕಾರ ಕೇಳೋದು.
ಓಕೆ. ಈಗ ಈ ತತ್ತಿಗಳನ್ನ ಕೊಡ್ತಾ ಇದ್ದಾರಲ್ಲ,
ದಿವಸ ತತ್ತಿ ಕೊಡ್ತಾರಪ್ಪ, ದಿವಸ ತತ್ತಿ ಸುಲಿಬೇಕು ಅದು ನಮಗೆ ಕೆಲಸ ವಾದಿ ಐತಿಲ್ರಿಪ್ಪ. ದಿವಸ ತತ್ತಿ ಕೊಡ್ತೀವಿ ಮಕ್ಕಳಿಗೆ.
ಓಕೆ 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 ಎಷ್ಟು ಗಂಟೆಗೆ ಬರ್ತೀರಮ್ಮ ಈಗ?
ನಾವು ಮುಂಜಾನೆ 9 ಗಂಟೆ ಶಾಲೆಗೆ ಇರ್ತೀವಿ. 3 ಗಂಟೆ 3:30 ಒಂದೊಂದು ದಿನ 4ಕ್ಕೆ ಅಂದ್ರೆ ಮನೆಗೆ ಹೋಗ್ತೀವಿ, 5, 5:30 ಅಂದ್ರೆ ಮನೆಗೆ ಹೋಗ್ತೀವಿ ನಾವು ಒಂದೊಂದು ದಿನ ಕೆಲಸ ಮಾಡಿ.
ಓಕೆ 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 ಈಗ ಸುಮಾರು ವರ್ಷಗಳಿಂದ ನೀವು ಇಲ್ಲೇ ಕಾರ್ಯನಿರ್ವಹಿಸ್ತೀರಿ.
ಯಾವಾಗ ಅಡಿಗೆ ಬಂದದ್ದು ಯಾವಾಗ ಬಂದೀನಿ ರೀ ನಾ ಇಲ್ಲದೀನಿ.
ಅಷ್ಟು ಅಮೌಂಟ್ ಸಾಲತ್ತಾ ಮನೆಗೆ ಹೇಗೆ?
ಸರ್ ಸಾಲಲ್ರಿ, ನಮ್ಮ ಮೂರು ಮಕ್ಳು ಹೆಣ್ಣು ನಮ್ಮ ಪೇಮೆಂಟು ಸಾಲೋದಿಲ್ರಿ.
ಅಲ್ಲಿ ಕ್ಯಾಮ್ರಾ ನೋಡಿ ಮಾತಾಡ್ರಿ.
ಒಂದಟ ಈಗ 3600 ರೂಪಾಯಿದಾಗ ಈಗ ಎಲ್ಲ ತುಟ್ಟಾಗೈತ್ರಿ. ರೇಷನನ್ನು ಎಲ್ಲ ಥರನು ಎಲ್ಲ ರೇಷನು ತುಟ್ಟಾಗೈತ್ರಿ. ಅದಕ್ಕೆ ಸಲ 3600 ಆದ್ರೆ ಸಾಲಲ್ಲ, ನಮ್ಮ ಸ್ವಲ್ಪ ಹೆಚ್ಚಿಗೆ ಮಾಡಬೇಕು ಬಜೆಟು. ಈಗ ನಾವು ಸ್ಟ್ರೈಕ್ ಮಾಡಕ್ಕೆ ಕುಂತೀವಿ, ಮೇಲರು ನಮ್ಗೆ ಸ್ಪಂದಿಸ್ತಾ ಇಲ್ಲ. ಒಂದಿಟ್ಟು ಅದ್ರ ಅಷ್ಟ್ರೊಳಗೆ ಸರ್ಕಾರಕ್ಕೆ ನಮಗೆ ಅಂದ್ರೆ ಈಗ ಸ್ವಲ್ಪ ಮನೆ ಒಬ್ರ ದುಡಿಯೋರು 10 ಮಂದಿ ಕುಣಾರ ಆದ್ರೆ ಸ್ವಲ್ಪ ಸಮಸ್ಯೆ ಆಗತ್ತೆ ರೀ. ಅದಕ್ಕೆ ನಮ್ಮದು ಕೂಲಿ ತಕ್ಕರ ಪೇಮೆಂಟ್ ಕೊಡಲಿ. ಈಗ ಹೊರಗಾದ್ರ ಹೊಲಕ್ಕಾದ್ರ ಒಬ್ರಿಗೆ 300 ಐತಿ, ಒಬ್ರಿಗೆ 200 ಐತಿ. ನಮಗೆ ಒಂದು ದಿನಗೂಲಿ ಯಾರ ಒಂದು 200 ಆದರೂ ಸಾಕು ಅಂತ ಅನ್ನೋ ಲೆಕ್ಕಕ್ಕೆ ನಮಗೆ ಪೇಮೆಂಟ್ ಕೊಟ್ರೆ ಚಲೋ ಆಗತ್ತಂತ ನಾವು ಇದು ಮಾಡ್ತೀವಿ ರೀ.
ಓಕೆ, ಈಗ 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 ಮೊಟ್ಟೆಗಳನ್ನ ಕೊಡ್ತಾ ಇದ್ದೀರಲ್ಲ, ಅಂದರೆ ಈಗ ಒಂದಿಷ್ಟು ಕೇಳಿ ಬರ್ತಾ ಇದೀವಿ ಅಂತಂದರೆ, ಮೊದಲು ಮೊಟ್ಟೆ ಕೊಡ್ತಿದ್ದಿಲ್ಲ, ಅವಾಗಿನ್ನೂ ಸರಳ ಇತ್ತು ನಮ್ಮ ಕೆಲಸ, ಈಗ ತುಂಬ ಕಷ್ಟ ಆಗ್ತಾ ಇದೆ ಅಂತ.
ಭಾಳ ಕೆಲಸ ವಜ್ಜಾಗತ್ತೆ ರೀ. ಅಂದ್ರೆ ಈಗ ವಾರದಾಗ 2 ಸತ 3 ಸತ ಕೊಡ್ತಿದ್ದು ರೀ, ಡೈಲಿ ಕೊಡ್ಬೇಕಲ್ರಿ. ಸುಲಿದು ಎಲ್ಲ ಮತ್ತು ಮಕ್ಕಳಿಗೆ ಸುಲುದು ಆರಿಸಿ ಎಲ್ಲ ಕೊಡ್ಬೇಕಾದ್ರೆ ಕೆಲಸ ಭಾಳ ವಜನ್ ಆಗತ್ತೆ ರೀ. ಅದಕ್ಕೆ ಸರ್ಕಾರಕ್ಕೆ ಒಂದಿಟ್ಟು ನಮ್ಮ ಕೆಲ್ಸದ ತಕ್ಕನ ಸ್ವಲ್ಪ ಇದು ಮಾಡಂತ್ರಿ.
ಓಕೆ, ಈಗ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡಿ?
ನಾವು ಈಗ 2 ವರ್ಷ ಆತ್ರಿ.
ಇದಿಷ್ಟು ಅಡುಗೆ ಸಹಾಯಕಿಯರ ಮಾತುಗಳಾಗಿತ್ತು. ಯಾಕೆಂತಂದರೆ ಇವತ್ತು ಒಂದು ಮನೆಯನ್ನು ನಡೆಸಬೇಕಂದ್ರೆ ಸುಮಾರು ಅಮೌಂಟ್ಗಳು ಬೇಕಾಗುತ್ತೆ. ಸೊ ಕನಿಷ್ಠ ವೇತನ ಆದರೂ ಅವರಿಗೆ ಕೊಡಬೇಕು, ಇನ್ನಾದರೂ ಸರ್ಕಾರ ಕಣ್ ತೆರೆಯುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂಥವರೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ನಮಸ್ಕಾರ, ವಂದೇ ಮಾತರಂ.